ಈ ಹರಿಕಥೆಯಲ್ಲಿ ಅವರ ಬದುಕಿನ ಆ ಇನ್ಸ್ಪೈರಿಂಗ್ ಸ್ಟೋರಿ ಕಥೆಯನ್ನ ಹೇಳೋದಕ್ಕೆ ನಮ್ಮ ಜೊತೆ ಇವತ್ತು ಕನ್ನಡ ಸಿನಿಮಾ ಜಗತ್ತಿನ, ಸಾರಿ, ದಕ್ಷಿಣ ಭಾರತದ ಸಿನಿಮಾ ಜಗತ್ತಿನ, because ಕನ್ನಡಕ್ಕಷ್ಟೇ ಸೀಮಿತ ಆಗಿಲ್ಲ ಅವರು, ಬೇರೆ ರಾಜ್ಯಕ್ಕೂ ಹೋಗಿ ತಮ್ಮ ಛಾಪನ್ನು ಮೂಡಿಸಿರುವಂಥ ಒಬ್ಬ ಆಕ್ಟ್ರೆಸ್, ನಟಿ ನಮ್ಮ ಜೊತೆ ಇದ್ದಾರೆ. ಬರೀ ನಟಿಯಾಗಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಬೇರೆಯವರು ಮಾತಾಡ್ಸಿರ್ತಾರೆ. ಆದರೆ ಇವತ್ತು ಈ ಹರಿಕಥೆಯ Podcast ನಲ್ಲಿ ವೆರಿ ವೆರಿ ಸ್ಪೆಷಲ್ ಅವರು. ಯಾಕೆಂದ್ರೆ ಅವ್ರು ಇತ್ತೀಚೆಗೆ ಕೈ ಹಾಕಿರುವಂಥ ಒಂದು ಕೆಲಸ ಸಕ್ಸಸ್ ಆಗಿ ಅದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಾಧಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಜೊತೆ Harikathe the podcast ಶೋನ ಅತಿಥಿಯಾಗಿದ್ದಾರೆ none other than one and only Asha Bhat. Hi Asha.
Hi sir.
Sorry, hi AB.
Oh yes, thank you. ನಿಮ್ಮ ಬಾಯಿಂದ ಆಶಾ ಕೇಳೋಕೊಂಥರ ಬಿಡಿ. AB, yes.
Hi AB.
Hello sir, ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. How are you?
I am good.
Asha ಹೇಗೆ ಅಂದ್ರೆ, AB ಹೇಗೆ ಅಂದ್ರೆ, ಯಾರು ತುಂಬಾ ಸೋಲ್ಫುಲ್ ಆಗಿರ್ತಾರೆ ಅವರು ಬೇಗ ಹತ್ರ ಆಗೋಗ್ತಾರೆ, ಬೇಗ ಫ್ರೆಂಡ್ ಆಗ್ಬಿಡ್ತಾರೆ. ಆ ಥರ ಫ್ರೆಂಡ್ಲಿ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಈಗ ಒಬ್ಬ ವಿಮೆನ್ ಆಂಟ್ರಪ್ರನರ್ ಆಗಿದ್ದಾರೆ. Asha, I am very glad and ಹ್ಯಾಪಿಯಾ.
Thank you sir, thank you so much. First time ಕೇಳ್ತಾ ಇದ್ದೀನಲ್ಲ, ಇನ್ನೊಬ್ರ ಬಾಯಿಂದ ಕೇಳಿದಾಗ ನನಗೂ ಒಂಥರ ಹೊಸ ತರ ಅನ್ಸ್ತಾ ಇದೆ.
ಇದು ನಿಜವಾಗ್ಲೂ ಎಕ್ಸ್ಕ್ಲೂಸಿವ್ ಶೋನೇ. ಯಾಕೆಂದ್ರೆ AB ಇದುವರೆಗೂ ಎಲ್ಲೂ ಈ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ, ಮಾತಾಡಿಲ್ಲ. ಇವತ್ತು ಕೂತು ಮಾತಾಡೋಕೆ ಅಂತಾನೆ ಈ Podcast ಶೋ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀವಿ. And welcome.
Thank you sir.
Very special ಏನ್ ಗೊತ್ತಾ, ಬಿಫೋರ್ ನಾವು ಇದನ್ನ ಶುರು ಮಾಡೋಕ್ ಮುಂಚೆ, ಮೊನ್ನೆ ಇತ್ತೀಚೆಗೆ I remember December 5ನೇ ತಾರೀಕು ಅವರೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ. ಮಜಾ ಇದೆ, ನಂಗಂತೂ ಬಹಳ ಖುಷಿ ಆಯಿತು. Congratulations.
Thank you, thank you,
You know what, 10 ವರ್ಷದ ಹಿಂದೆ ಇದೇ ಡಿಸೆಂಬರ್ 5ನೇ ತಾರೀಕು ಅವ್ರಿಗೊಂದು ಅವಾರ್ಡ್ ಬರುತ್ತೆ. ಇಡೀ ಮಾಡೆಲ್ ಕ್ಷೇತ್ರದ ಎಲ್ಲರೂ ಕೂಡ ಯಾರಪ್ಪ ಈ ಹೆಣ್ಮಗಳು ಅಂತ ತಿರುಗಿ ನೋಡ್ತಾರೆ, ಅವ್ರಿಗೆ ಶಬಾಷ್ಗಿರಿ ಕೊಡ್ತಾರೆ. ನಾವು ಅವ್ರಿಗೆ 10 ವರ್ಷ ಆದ್ಮೇಲೆ ವಿಶ್ ಮಾಡ್ತಾ ಇದ್ದೀವಿ, because Supranational award winner Asha Bhat.
thank you. 10 ವರ್ಷ, ಟಚಿ ಮೂಮೆಂಟ್. ಡೆಕೆಡ್ ಸರ್, ಏನೇನೆಲ್ಲ ಆಗಿದೆ ಒಂದು ಡೆಕೆಡ್ ಕಂಪ್ಲೀಟ್ ಆಗಿ. Yesterday was actually emotional ತುಂಬಾನೇ. ಫೋನಲ್ಲೂ ಬ್ಯುಸಿ ಇದೆ, ಎಲ್ಲರೂ ಕಾಲ್ ಮಾಡ್ತಾ ಇದ್ರು, 10 ವರ್ಷ ಆಗೋಯ್ತಾ, 10 ವರ್ಷ ಆಗೋಯ್ತಾ ಅಂತ. I was just like ಫೋನಲ್ಲಿ ಚೆಕ್ ಮಾಡ್ತಾ ಇದ್ದೆ, ಮೆಮ್ರೀಸ್ ಬರುತ್ತೆ ಐಫೋನಲ್ಲಿ.
ಹೌದು.
ಗೆದ್ದಾಗ, ಗೆದ್ದಾದ್ಮೇಲೆ ವಾಪಸ್ ಭಾರತಕ್ಕೆ ಬಂದಾಗ, ಭಾರತದಿಂದ ಬೆಂಗಳೂರಿಗೆ ಬಂದಾಗ, ಅದಾದ್ಮೇಲೆ ಭದ್ರಾವತಿಗೆ ಹೋದಾಗ, is just, I don't know, it's a very emotional moment.
Hey, I can sense on your eyes.
<laughs>
ನಿಮ್ಮ ಕಣ್ಣಲ್ಲಿ ಆ ಸ್ಪಾರ್ಕ್ ಕಾಣಿಸ್ತಿದೆ ನಂಗೆ.
Yeah, it was, I don't know sir ಹೇಗೆ, I think my life changed. 2014 December 5ನೇ ತಾರೀಕು ಪೋಲೆಂಡಲ್ಲಿ Supranational finale pageant.
ಹ್ಮ್
ಯಾವುದೋ ಕಾರಣ, ವೀಸಾ ಕಾರಣದಿಂದಾಗಿ ಅಮ್ಮ ಅಪ್ಪಂಗೆ ಬರಕ್ ಆಗಿರ್ಲಿಲ್ಲ, because visa ಟೈಮಿಗೆ ಸರಿಯಾಗಿ ಬಂದಿರಲಿಲ್ಲ.
ಹ್ಮ್
ನನ್ನ ಮ್ಯಾನೇಜ್ಮೆಂಟ್ ಇಂದ ಕೂಡ ಯಾರಿಗೂ ಪಾಪ ಬರ್ಲಿಕ್ಕೆ ಆಗಿರ್ಲಿಲ್ಲ ಪೋಲೆಂಡಿಗೆ.
ಹ್ಮ್
So <laughs> it was just me ಅಲ್ಲಿ. ಫಿನಾಲೆ ದಿವಸ ನಾನು ಒಬ್ಳೇ ಇದ್ದೆ.
ಒಬ್ರೆ ಒಬ್ರೆ. ಓಕೆ.
ನನ್ನ ಕಡೆಯಿಂದ ಫ್ಯಾಮಿಲಿ ಅಥವಾ ಅಫಿಷಿಯಲ್ ಆರ್ಗನೈಸೇಷನ್ ಕಡೆಯಿಂದ ಯಾರಿಗೂ ಬರ್ಲಿಕ್ಕೆ ಆಗಿರ್ಲಿಲ್ಲ.
ಹ್ಮ್
ಸೊ ಒಂಥರ ಬ್ಯಾಕ್ ಸ್ಟೇಜ್ ಅಲ್ಲೂ ಪ್ರೆಷರ್ ಇತ್ತು.
ಹ್ಮ್
But at the same time, let the outcome worry about itself ಅಂತ. Because probability ನೋಡಕ್ ಹೋದ್ರೆ 1:83 countries.
ಹೌದು.
ಹೇಗೆ? If 83.
ಎಷ್ಟು ಜನ ಕಂಟೆಸ್ಟೆಂಟ್ಸ್ ಇದ್ರು? 83 countries, 83 contestants.
Yes, 83 different countries.
ಹಾಂ, ಓಕೆ ಓಕೆ.
So ಆಮೇಲೆ ಸರಿ ಬಿಡು ಆಶಾ, ಫಿನಾಲೆ, ಇಷ್ಟು ದಿವಸ ನೀನ್ ನಡ್ಸ್ಕೊಂಡು ಹೋಗಿದ್ಯಾ, it is just another day. ಆ ಮೊಮೆಂಟ್ ಅಲ್ಲಿ ಪ್ರೆಸೆಂಟ್ ಇರು, just give your best ಅಷ್ಟೇ. ಸ್ಟೇಜ್ ಮೇಲೆ ಹೋಗ್ತೀಯಾ, ನಗ್ನಗ್ತಾ enjoy yourself and be yourself ಅನ್ಕೊಂಡು ಅಫರ್ಮೇಷನ್ ಮಾಡ್ಕೋತಾ ಇದ್ದೆ ಬ್ಯಾಕ್ ಸ್ಟೇಜ್ ಅಲ್ಲಿ.
ಹ್ಮ್
ಸೊ what, ಅಮ್ಮ ಅಪ್ಪ ಅಲ್ಲಿಂದ ಯೂಟ್ಯೂಬ್ ಅಲ್ಲಿ ಲೈವ್ ನೋಡ್ತಾರೆ, ಸೊ what, ಇವ್ರಿಲ್ಲಿ ನೋಡ್ಕೋತಾರೆ, it's okay, they're all with you ಅಂತ ಹೇಳ್ಕೊಂಡು ದೇವ್ರೆ ಅನ್ಕೊಂಡು ಸ್ಟೇಜ್ ಮೇಲೆ ಹೋಗಿದ್ದಷ್ಟೇ.
ಹೆಂಗಿತ್ತು? Do you remember, recall, stage ಮೇಲೆ ಹೋದಾಗ ಮೂಮೆಂಟ್ ಹೇಗಿತ್ತು?
I was just happy, sir, just happy. ನನ್ನ ತಲೆಯಲ್ಲಿ ಆಕ್ಚುಲಿ ಇನ್ನೇನು ನಡೆದಿಲ್ಲ ಸ್ಟೇಜ್ ಮೇಲೆ. ನಾನು ಅದನ್ನ ಬರಕ್ಕೆ ಬಿಟ್ಟಿಲ್ಲ, because the moment you let your thoughts take over you ಅಲ್ಲ, ಎಲ್ಲ ಕ್ರಂಬಲ್ ಆಗ್ಬಿಡತ್ತೆ. ಬ್ಯಾಕ್ ಸ್ಟೇಜಲ್ಲಿ I just took a deep breath. I do that pose, ಹಿಂಗೆ ನಿಂತ್ಕೊಂಡ್ಬಿಡ್ತೀನಿ ಒಂದು 5 second. I feel good, I take five deep breath, then I just go on stage. India ಅಷ್ಟೇ. That time you not Asha Bhat, you are Miss India.
ಹಾಂ, Correct.
ಒಂದ್ ಕಡೆ ಹಂಗ್ ನೋಡಕ್ ಹೋದ್ರೆ you are representing 1.3 billion people.
People, correct.
So ಅದು ಎಷ್ಟು ಜನ ನೋಡ್ತಾ ಇದಾರೆ, ಎಷ್ಟು ಜನರು ಹೋಪ್ಸ್ ಅಂಡ್ ಆಸ್ಪಿರೇಷನ್ಸ್ ನಿಮ್ಮ ಮೇಲಿದೆ, ಭರವಸೆ ನಿಮ್ಮ ಮೇಲಿದೆ, ಅದನ್ನೇ ಯೋಚನೆ ಮಾಡಕ್ ಹೋದ್ರೆ ಪ್ರೆಷರ್ ಬರುತ್ತೆ.
ಹ್ಮ್ ಹ್ಮ್
But you'll have to breathe into it and just go give your best ಅಷ್ಟೇ.
You remember the line ಅವ್ರು ಅನೌನ್ಸ್ ಮಾಡಿದಾಗ?
<laughs> It's a funny story.
<laughs> ಅದಕ್ಕೆ ಕೇಳಿದ್ದು ನಾನು.
<laughs> So ಏನಾಯ್ತು ಅಂದ್ರೆ, ಸಬ್ ಕಾಂಟೆಸ್ಟ್ ವಿನ್ನರ್ಸ್ ಅನ್ನ ಫಸ್ಟ್ ಕರೆದ್ರು.
ಹಾಂ
ಅದ್ರಲ್ಲಿ I won Miss Best Talent.
Okay.
So Miss Best Talent India ಅಂತ ಕರೆದ್ರು. ನಾನು ಮುಂದೆ ಹೋದೆ, ಬುಕೆ ಇತ್ತು, ರಿಸೀವ್ ಮಾಡಿದೆ.
ಹ್ಮ್
ರಿಸೀವ್ ಮಾಡಿ ಅಲ್ಲೊಬ್ರು ಇಲ್ಲೊಬ್ರು ನಿಲ್ತಾ ಬರ್ತೀವಿ, ಪ್ಲೇಸ್ಮೆಂಟ್ಸ್ ಇತ್ತು.
ಹ್ಮ್
ಸೊ ರನ್ನರ್ಸ್ ಅಪ್ ಎಲ್ಲ ಅನೌನ್ಸ್ ಆಯ್ತು. ಅದಾದ್ಮೇಲೆ ರಿವರ್ಸ್ ಆರ್ಡರ್ ಅಲ್ಲಿ ಬರ್ತಾರಲ್ಲ ಹಾಗೆ third runner up, second runner up. ನನ್ನ ತಲೆಯಲ್ಲಿ ಎಲ್ಲೋ ಒಂದ್ ಕಡೆ, ಏ, ಸೆಕೆಂಡ್ ರನ್ನರ್ ಅಪ್ ಸಿಗ್ಲಿಲ್ವಾ ನಂಗೆ, ಛೇ, ಏ, ಫಸ್ಟ್ ರನ್ನರ್ ಅಪ್ ನಾನಲ್ವಾ, ಅಯ್ಯೋ ಅನ್ಕೋತಾ ಇದ್ದೆ ತಲೆಯಲ್ಲಿ.
ಹಾಂ
ಪ್ಯಾಜೆಂಟ್ ಮುಗ್ದೋಗಿತ್ತಲ್ವಾ.
Correct.
Not even once I thought, ಅಯ್ಯೋ, ವಿನ್ನರ್ ಕೂಡ ಆಗ್ಬೋದಲ್ವಾ ನೀನು.
<laughs> ಅಯ್ಯೋ, ಅದು ಬರಲೇ ಇಲ್ಲ ತಲೆಗೆ.
I holding my talent bouquet, ನಿಂತ್ಕೊಂಡಿದ್ದೀನಿ, and the pageant was held in Poland.
ಹ್ಮ್ Hmm
India ಅಂದಾಗ ನಾನು ಯಾವುದೋ ಸ್ಟ್ರೆಸ್ಸಲ್ಲಿ ಕೊಲಂಬಿಯಾ ಅನ್ಕೊಂಡ್ ಕೇಳಿಸ್ತು ನಂಗೆ. ನಾನ್ ಚಪ್ಪಾಳೆ ತಟ್ತಾ ಇದ್ದೀನಿ.
ಓ, ಗೊತ್ತೇ ಆಗಿಲ್ಲ ನೀವು ಅಂತ.
ನನ್ನ ಪಕ್ಕದಲ್ಲಿ, I think it was Miss Malaysia Miss United Kingdom, ನನ್ನನ್ನ ನಡ್ಜ್ ಮಾಡ್ತಾ ಇದ್ದಾಳೆ, "It's you, India, you have to walk, go, go" ಅಂತ.
ಹಾಂ, okay,
What? So if you watch my finale, camera literally 10 second ತಗೊಳತ್ತೆ ಇಂಡಿಯಾ ಎಲ್ಲಿದ್ದಾಳೆ ಅಂತ ಪ್ಯಾನ್ ಔಟ್ ಮಾಡಕ್ಕೆ, because Non sub contest ತಗೊಂಡು ಎಕ್ಸ್ಟ್ರೀಮ್ ಕಾರ್ನರ್ ಅಲ್ಲಿ ನಿಂತ್ಕೊಂಡಿದ್ದೀನಿ and I'm clapping for some.
Oh, okay. And react ಮಾಡ್ತಿಲ್ಲ, ಸಡನ್ ಕ್ಯಾಮ್ರಾನು ಹೋಗಿಲ್ಲ. Okay.
They like searching, ಎಲ್ಲಿ ಎಲ್ಲಿ ಎಲ್ಲಿ, ಓ ಇಂಡಿಯಾ. ನಮ್ಮೆ, ಓ ನಾನಾ ನಾನಾ. Just had to nudge me and then I walked to the stage.
What was in your mind that time? ಆ ಮೂಮೆಂಟ್ ಇದೆಯಲ್ಲ.
Freeze. And then my predecessor, Mutya Datul, she's from Philippines. She's already there. ಅವಳ ತಲೆಯಲ್ಲಿ ಕ್ರೌನ್ ಇತ್ತು, ಅದನ್ನ ಹಿಂಗ್ ತೆಗಿಬೇಕಾದ್ರೆ I was like, ಓ ಬರ್ತಾ ಇದೆ ಇವಾಗ ಅದ್ ನನ್ನ ತಲೆ ಮೇಲೆ ಅಂತ.
ಶಿವರಿಂಗ್.
So then she placed it on my head and ಅವಾಗ I could realise that, oh, it's you.